ಅಷ್ಟು. Hello friends, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ಪಾತ್ರೆ ತೊಳೆದಿದ್ದೆ, ಅದನ್ನೆಲ್ಲ ಈಗ ಜೋಡಿಸ್ತಾ ಇದ್ದೀನಿ. ಸ್ವಲ್ಪನೇ ಇತ್ತು ಪಾತ್ರೆಗಳು, ಹಾಗಾಗಿ ರಾತ್ರಿ ಏನೂ ಒರೆಸ್ಲಿಲ್ಲ. ನಾನು ಯಾವಾಗಲೂ ಅಷ್ಟೇ, ರಾತ್ರಿ ಪಾತ್ರೆ ತೊಳೆದ್ರೆ ಬೆಳಗ್ಗೆನೇ ಅದನ್ನು ಒರೆಸಿ ಇಡ್ತೀನಿ. ಯಾಕಂದರೆ ನೀರೆಲ್ಲ ಆರಿರುತ್ತಲ್ವ, ಒಂದೊಂದು ಸ್ವಲ್ಪದರಲ್ಲಿ ಮಾತ್ರ ನೀರಿನ ಅಂಶ ಇರೋದನ್ನು ಮಾತ್ರ ಒರೆಸ್ತೀನಿ, ಅದು ಈಸಿ ಆಗಿಬಿಡುತ್ತೆ. ನಮ್ಮನೆ ಎದುರುಗಡೆ ಚಿನ್ನಿ ಫ್ರೆಂಡ್ ಇದ್ದಾಳೆ, ಅವಳ ಅಕ್ಕನ ಮದುವೆ ಇತ್ತು. ಮುಸ್ಲಿಮ್ ಅವರು. ಎಂಗೇಜ್ಮೆಂಟಿಗೂ ಕರೆದಿದ್ರು, ನಾನು ಎಂಗೇಜ್ಮೆಂಟಿಗೆ ಹೋಗೋದಕ್ಕೂ ಆಗಿರಲಿಲ್ಲ, ಏನೋ ಆಗಿತ್ತು. ಆಮೇಲೆ ಊರಲ್ಲಿದ್ದೆ ಅನಿಸುತ್ತೆ. ಆಮೇಲೆ ಒಂದಿನ ಹೋಗಿ ಬಂದಿದ್ದೆ. ಆಮೇಲೆ ಮದುವೆಗೆ ಬರಲೇಬೇಕು ಅಂತ ಹೇಳಿದರು. ನಾನು ಊರಲ್ಲಿದ್ದಾಗೇ ಮದುವೆಗೆ ಕರೆಯೋದಕ್ಕೆ ಕೂಡ ಬಂದಿದ್ದರು. ಆಮೇಲೆ ಫೋನ್ ಮಾಡಿದರು ನನಗೆ, ಇಲ್ಲ ಬರಲೇಬೇಕು ಅಂತ ಹೇಳಿ. 2-3 ದಿನ ಕರೆದಿದ್ದರು. ಹಿಂದಿನ ದಿನ ಮೆಹಂದಿಗೆ, ಹಾಗೆ ಮದುವೆಗೆ, ಮತ್ತು ಹುಡುಗನ ಮನೆ ರಿಸೆಪ್ಷನ್ನಿಗೆ ಕೂಡ ಕರೆದಿದ್ದರು. ನಾನು ಮೆಹಂದಿಗೆ ಹೋಗಿ ಬರೋಣ ಅಂತ ಹೇಳಿ, ಯಾಕಂದರೆ ಅದ್ರ ನೆಕ್ಸ್ಟ್ ಡೇ ಕೂಡ ನಮ್ಮ ಮನೆಯವರು ಇರೋದಿಲ್ಲ ಅಂತ ಹೇಳಿದರು. ಸಾಗರಕ್ಕೆ ನಾವಿಬ್ಬರು ಹೋಗಬೇಕಾಗಿತ್ತು. ಏನೋ ಅನಿವಾರ್ಯ ಕಾರಣಗಳಿಂದ ಇವತ್ತು ಹೋಗೋದಕ್ಕಾಗಲಿಲ್ಲ. ಹಾಗಾಗಿ ನಾನು ನಮ್ಮನೆಯವ್ರಂದರು ಮೆಹಂದಿಗೆ ಹೋಗಿ ಅವಳಿಗೆ ಗಿಫ್ಟ್ ಏನಾದರೂ ಕೊಟ್ಟು ಬಾ ಅಂತ ಹೇಳಿದ್ರು. ಹಾಗಾಗಿ ಹೋಗಿದ್ದೆ ನಾನು ನಿನ್ನೆ ಸಂಜೆ. ನಾನು ಅಲ್ಲಿದ್ದೇನು ವೀಡಿಯೋ ಏನೂ ಮಾಡಲಿಲ್ಲ. ಶಶಿ ಕೂಡ ಬಂದಿದ್ದರು. ಶಶಿ ಹೇರ್ ಸ್ಟೈಲ್ ಮಾಡ್ತಾಯಿದ್ರು. ನಾನು ಹೋಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ಇದ್ದು ಆಮೇಲೆ ಮನೆಗೆ ಬಂದೆ. ನಾನೇನು ಮಾಡಿದೆ ಅಂದರೆ 8 ಗಂಟೆಗೆ ಹೋದೆ ಅವ್ರ ಮನೆಗೆ. ಆಮೇಲೆ ಅವ್ರದ್ದು ಮೆಹಂದಿ ಅಂದರೆ ಮೆಹಂದಿ ಆಗಿತ್ತಂತೆ. ಅವರೇನೋ ಅದು ಸ್ಟೇಜ್ ಮೇಲೆ ಕೂರಿಸ್ಬಿಟ್ಟು ವೀಳ್ಯದೆಲೆ ಇಟ್ಟು ಅದ್ರ ಮೇಲೆ ಮೆಹಂದಿ ಥರ ಬರೀತಾರಂತೆ. ನಾನು ಫಸ್ಟ್ ಟೈಮು ಆ ಥರ ಎಲ್ಲ ನೋಡಿ ಇರಲಿಲ್ಲ ನಾನು. ಹಾಗಾಗಿ ಅದಕ್ಕೆ ಹೋಗೋಣ ಅಂತ ಹೋದೆ. ಆದರೆ ಅದು ಅವ್ರು ಹೇಳಿದ್ರು 9:30 10 ಗಂಟೆ ಆಗುತ್ತೆ ಶುರುವಾಗತ್ತಿಗೆ ಅಂತ ಹೇಳಿದ್ರು. ಹಾಗಾಗಿ ನಾನು ಅವಳಿಗೆ ಹಾಗೆ ಗಿಫ್ಟನ್ನ ಕೊಟ್ಬಿಟ್ಟು ಒಂದು ಲೋಟ ಬನಾನಾ ಮಿಲ್ಕ್ ಶೇಕ್ ಕುಡಿದು ಹಾಗೆ ಹೊರಟೆ. ಅವ್ರು ತುಂಬ ಕರೆದ್ರು, ಆಮೇಲೆ ಬನ್ನಿ ಬನ್ನಿ ಅಂತ ಕೂಡ ಕರೆದ್ರು. ನಾನು ಆಮೇಲೆ ಹೋಗಲಿಲ್ಲ. ತುಂಬ ಹೊತ್ತು ಫಂಕ್ಷನ್ ಆಯಿತು ಅನಿಸುತ್ತೆ, ಯಾಕಂದರೆ ನಮ್ಮನೆ ಹತ್ರನೇ ಮೈಕನ್ನು ಹಾಕಿದ್ರು. ರಾತ್ರಿ ನಮಗೆ ನಿದ್ದೆ ಬರುತ್ತೋ ಇಲ್ಲ ಅಂತ ಅಂದ್ಕೊಂಡೆ. ನಾನು 10:30 11 ಗಂಟೆ ತನಕ ಎಚ್ಚರಿದ್ದೆ. ತುಂಬ ಹಾಡು ಡ್ಯಾನ್ಸು ಆ ಥರದ್ದೆಲ್ಲ ಇತ್ತು ಅನಿಸುತ್ತೆ, ಕೇಳ್ತಾ ಇತ್ತು ನಮಗೆ. ಇವತ್ತು ಬೆಳಗ್ಗೆನೂ ಅಷ್ಟೇ ಮದುವೆ ಇದೆ. ನಾನು ಯಾಕೆ ಇವತ್ತು ಏನು ಮಾತಾಡ್ತಿಲ್ಲ ಅಂದರೆ ಅದಕ್ಕೇ ಪೂರ್ತಿ ಹಾಡು ಹಾಕಿದ್ದಾರೆ. ಹಾಗಾಗಿ ನಾನು ಮಾತೇ ಆಡಲಿಲ್ಲ. ನಮ್ಮನೆಗೆ ಎಷ್ಟು ಸ್ಪಷ್ಟವಾಗಿ ಕೇಳ್ತಾ ಇತ್ತು ಅಂದರೆ ಹಾಡು, ನಮ್ಮನೆ ಹತ್ರನೇ, ನಮ್ಮನೆ ಒಳಗೆಲ್ಲೋ ಹಾಕಿದ್ದಾರೆ ಏನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಹೊತ್ತು ಹಾಕ್ತಾಯಿದ್ರು. ನಂಗೆ ನಿನ್ನೆಯಿಂದನೂ ಆ ಹಾಡು ಕೇಳಿ ಕೇಳಿ ಒಂಥರ ತಲೆನೋವು ಅಂದರೆ ತಲೆನೋವು ಬಂದಂಗೆ ಆಗಿತ್ತು. ನಾನು ಅವತ್ತು ಬಂದಾಗ ನಮ್ಮನೆಯವ್ರು ಬದನೆಕಾಯಿ ತಂದಿದ್ರಲ್ಲ, ನಮ್ಮನೆಯವರೇ ಹೇಳಿದರು ಬದನೆಕಾಯಿ ಬಜ್ಜಿ ಮಾಡಿ ಕಡುಬು ಮಾಡು ಅಂತ ಹೇಳಿದರು. ಹಾಗಾಗಿ ಅವ್ರು ಹೇಳಿದ್ರಲ್ಲ ಅಂತ ಮಾಡ್ತಾಯಿದ್ದೀನಿ. ಆದರೆ ಶ್ರೇಯು ಬದನೆಕಾಯಿ ಬಜ್ಜಿ ಕಡುಬು ತಿನ್ನೋದಿಲ್ಲ, ಅವನಿಗೆ ಸ್ವಲ್ಪ ಎಳ್ಳು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಆಗಲೇ ಹೂ ಕೊಯ್ಯೋದಕ್ಕೆ ಬಂದಿದ್ದೆ, ಸುಮಾರು ಸೂಜ್ಮೆಣ್ಸ್ ಕಾಣ್ತಾ ಇತ್ತು. ಹಣ್ಣಾಗಿತ್ತಲ್ವ, ಸುಮ್ಮನೆ ಉದುರಿ ಬಿಡುತ್ತೆ ಅಂತ ಹೇಳಿ ಚಟ್ನಿಗಾರು ಆಗುತ್ತೆ ಅಂತ ಕೊಯ್ಕೊಂಡು ಬಂದೆ. ಎಳ್ಳು ಮತ್ತು ಕಡಲೆಬೇಳೆ ಹಾಕಿ ಅವನಿಗಷ್ಟೇ ಸ್ವಲ್ಪನೇ ಚಟ್ನಿ ಮಾಡ್ತೀನಿ, ಬದನೆಕಾಯಿ ಬಜ್ಜಿ ಮಾಡ್ತೀನಿ. ಈ ಬದನೆಕಾಯಿ ಏನು ಗೊತ್ತಾ, ನೋಡೋದಕ್ಕೆ ತುಂಬ ದೊಡ್ಡದಿರುತ್ತೆ, ಆದರೆ ಅದು ಬೆಂದ ಮೇಲೆ ಒಂದು ಸ್ವಲ್ಪ ಮಾತ್ರ ಸಿಗುತ್ತೆ. ಹಾಗಾಗಿ ಸ್ವಲ್ಪ ಕೊನೆಗೆ ನಾನು ಎಳ್ಳು ಚಟ್ನಿನೇ ಸ್ವಲ್ಪ ಜಾಸ್ತಿ ಮಾಡಿದೆ.
ಬೆಳಗ್ಗೆ ಅವರು ಹಾಡು ಹಾಕಿದ್ರಲ್ವ, ಹಾಗಾಗಿ ನನಗೆ ಎಚ್ಚರ ಕೂಡ ಬೇಗನೆ ಆಗೋಯ್ತು, ಬೇಗನೆ ಎದ್ದಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಫೋನ್ ಮಾಡಿದ್ರು, ಟೀ ಕುಡ್ದ್ಯಾ ಅಂತ ಹೇಳಿ. ಟೈಮ್ ನೋಡ್ಬೋದು, ಇನ್ನೂ 7:30 ಆಗಿದೆ. ನಾನು ಇಷ್ಟು ಬೇಗ ಕುಡಿಯೋದಿಲ್ಲ, ಯಾವಾಗಲೂ 8 ಗಂಟೆ ಮೇಲೆ. ಆಮೇಲೆ ಅವ್ರು ಹೇಳಿದ್ರಲ್ವ, ಅವ್ರು ಹೇಳಿದ್ಮೇಲೆ ನನಗೆ ಟೀ ಕುಡಿಬೇಕು ಅಂತ ಅನ್ನಿಸ್ತು. ಹಾಗಾಗಿ ಇವಾಗ ನಾನು ಅವತ್ತು ಕೂಡ ಒಂದು ವ್ಲಾಗಲ್ಲಿ ಹೇಳಿದ್ದೆ, ನಮ್ಮನೆಯವರು ಊರಿಗೆ ಹೋದ ತಕ್ಷಣ ಸ್ವಲ್ಪ ಹೊತ್ತು ಬಿಟ್ಟು ನನಗೆ ಟೀ ಕುಡ್ದ್ಯಾ ಅಂತ ಫೋನ್ ಮಾಡ್ತಾರೆ ಅಂತ. ಅದಕ್ಕೆ ಇನ್ನೊಬ್ಬರು ಕೂಡ ನನಗೆ ಕಮೆಂಟ್ ಹಾಕಿದರು, ನಮ್ಮ ಯಜಮಾನರು ಅಷ್ಟೇ, ಆಫೀಸಿಗೆ ಹೋದ ತಕ್ಷಣ ತಿಂಡಿ ತಿಂದ್ಯಾ ಅಂತ ಒಂದು ಫೋನ್ ಮಾಡಿ ಕೇಳ್ತಾರೆ ಅಂತ. ಅವರು ನಮ್ಮನೆಯವರ ಫ್ರೆಂಡಿನ ಹೆಂಡತಿ ಆಗಬೇಕು. ಅಂದರೆ ನಮ್ಮನೆಯವರು ಬೆಂಗಳೂರಲ್ಲಿ ಫುಟ್ಬಾಲ್ ಆಡ್ತಾಯಿದ್ರು, ಅವರು ಕೂಡ ಅಲ್ಲಿ ಆಡ್ತಾಯಿದ್ರಂತೆ. ಅವರೇ ನನಗೆ ಹೇಳಿದ್ದು, ನಿಮ್ಮನೆಯವ್ರು ಯಾವ ಟೈಮಲ್ಲಿ ಆಡಿದ್ದು ಏನು ಎತ್ತ ಅಂತ. ಅವ್ರ ಹೆಸರು ಕೂಡ ಸತೀಶ್ ಅಂತಲೇ. ಅವರು ನನ್ನ ವ್ಲಾಗ್ನ ನೋಡ್ತಾರೆ, ಅವರು ನನ್ನನ್ನು ಈಗ ರೆಗ್ಯುಲರಾಗಿ ಫಾಲೋ ಮಾಡ್ತಾ ಇದ್ದಾರೆ. ನಾನು ಯಾವಾಗಲೂ ಹೇಳ್ತೀನಿ ಗೊತ್ತಾ, ನಮ್ಮನೆಯವರು ಏನು ಮಾಡ್ತಾಯಿದ್ರು ಮದುವೆಕ್ಕಿಂತ ಮುಂಚೆ ಅನ್ನೋದ್ರ ಬಗ್ಗೆ ಒಂದು ವೀಡಿಯೋ ಮಾಡಬೇಕು ಮಾಡಬೇಕು ಅಂತ. ಅದು ಯಾಕೋ ಗೊತ್ತಿಲ್ಲ, ಅದು ಕೈ ಕೂಡಿ ಬರ್ತಾನೆ ಇಲ್ಲ. ಒಂದು ಸಲ ಆ ವ್ಲಾಗ್ನ ಕೂಡ ಮಾಡಿದ್ವಿ ಶೂಟ್ ಮಾಡಿ, ಯಾಕಂದರೆ ಅವ್ರದ್ದೆಲ್ಲ ತುಂಬ ಅವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಇದೆ, ಅದೆಲ್ಲ ತೆಗೆದ್ಬಿಟ್ಟು ಅವ್ರು ಎಲ್ಲದನ್ನು ಮಾಡಿದ್ದೆ ನಾನು. ಅದು ಯಾಕೋ ನನಗೆ ಆ ವಿಡಿಯೋ ನಾನು ಮಾಡಿದೆ ನಂಗೆ ಅಷ್ಟು ಖುಷಿ ಕೊಡಲಿಲ್ಲ. ಹಾಗಾಗಿ ಅದನ್ನು ನಾನು ವಿಡಿಯೋ ಅಪ್ಲೋಡ್ ಮಾಡಲೇ ಇಲ್ಲ. ವಿಡಿಯೋ ಮಾಡಿದ್ದಿದೆ, ನಮ್ಮ ಮನೆಯವ್ರ ಮೊಬೈಲಲ್ಲೇ ಇದೆ. ನನಗೆ ಯಾವ್ದಾದ್ರು ಒಂದು ವಿಡಿಯೋ ಮಾಡಿದ್ದೀನಿ ಅಂದರೆ ನನ್ನ ಮನಸ್ಸಿಗೆ ಅದೊಂದು ಖುಷಿ ಕೊಡಬೇಕು, ಆಮೇಲೆ ಮಾತ್ರ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಇಲ್ಲಾಂದರೆ ನಾನು ಆ ವಿಡಿಯೋನ ಎಷ್ಟೇ ಕಷ್ಟಪಟ್ಟು ಮಾಡಿದರೂ ಅದನ್ನು ಡಿಲೀಟ್ ಮಾಡಿಬಿಡ್ತೀನಿ.
ಅದು ಕೂಡ ಹಾಗೇನೆ. ಆದರೆ ಅದನ್ನು ನಂಗೆ ಡಿಲೀಟ್ ಮಾಡಬೇಕು ಅಂತ ಅನ್ನಿಸ್ತಿಲ್ಲ, ಹಾಗಾಗಿ ಆ ವಿಡಿಯೋ ಹಾಗೇ ಇದೆ. ಆದರೆ ಯಾವಾಗಾದರೂ ಒಂದು ಸಲ ಅವ್ರ ಬಗ್ಗೆ ವಿಡಿಯೋ ಮಾಡಬೇಕು ಅನ್ನೋ ತುಂಬ ಆಸೆ ಇದೆ. ನೋಡೋಣ ಯಾವಾಗ ಆಗುತ್ತೋ ಏನೋ ಗೊತ್ತಿಲ್ಲ. ಪ್ರತಿ ಸಲನೂ ಇದನ್ನೇ ಹೇಳ್ತಾ ಇದ್ದೀನಿ. ಹತ್ತತ್ರ 4 ವರ್ಷ ಆಗ್ತಾ ಬಂತು ನನ್ನ ಯೂಟ್ಯೂಬ್ ಜರ್ನಿ ಶುರು ಮಾಡಿ, 4 ಅಲ್ಲ 3.5 ವರ್ಷ ಆಗ್ತಾ ಬಂತು. ಅದು ಯಾವಾಗ ಕೈ ಕೂಡುತ್ತೋ ನನಗೆ ಗೊತ್ತಿಲ್ಲ. ನೀವು ಯಾರು ಎಲ್ಲರೂ ವಿಡಿಯೋ ಮಾಡಬೇಕು ಅಂತ ಯಾರಾದರೂ ಇದ್ದರೆ ಕಮೆಂಟಲ್ಲಿ ಹಾಕಿ ನೋಡೋಣ. ತುಂಬ ಜನ ಯಾರಾದರೂ ಕಮೆಂಟ್ ಹಾಕಿದ್ರೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರನ್ನ ಕೂರಿಸ್ಕೊಬೇಕು,
ಮತ್ತು ಹಳೆದೆಲ್ಲ ನೆನಪು ಮಾಡ್ತಿರಬೇಕು, ಅವ್ರಿಗೆ ಆ ಮೂಡಿಗೆ ಬರಬೇಕು, ಅದೆಲ್ಲ ತುಂಬ ಕಷ್ಟವಾಗಿರೋ ಕೆಲಸ ಅದು. ನೋಡೋಣ, ಆದಷ್ಟು ಬೇಗ ಮಾಡೋಣ ಅಂತ ನನಗೂ ತುಂಬಾ ಆಸೆ ಇದೆ. ಅದು ಯಾಕೋ ಗೊತ್ತಿಲ್ಲ, ಮಾಡಬೇಕು ಅಂದಾಗೆಲ್ಲ ಆ ಕೆಲಸ ಹಿಂದೆ ಹಿಂದೆ ಹೋಗುತ್ತೆ, ಯಾಕೆ ಅಂತ ಗೊತ್ತಿಲ್ಲ. ನೋಡೋಣ. ತುಂಬ ಜನರಿಗೆ ಗೊತ್ತಿಲ್ಲ ನಮ್ಮ ಮನೆಯವ್ರ ಬಗ್ಗೆ ಏನು, ನಮ್ಮವರಿಗೆ ಯಾರಿಗೂ ಗೊತ್ತಿಲ್ಲ. ನಾನೊಂದು ಸಲ ಹೀಗೆ ಅದೆಲ್ಲ ವೀಡಿಯೋ ಮಾಡಬೇಕಿದ್ರೆ ಅದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತೆಗೆದಿಟ್ಟಿದ್ದೆ. ಶಶಿ ನಮ್ಮ ಮನೆಗೆ ಬಂದಿದ್ದರು, ಅವರೆಲ್ಲ ಫೋಟೋ ತೆಕ್ಕೊಂಡು ಎಷ್ಟು ಖುಷಿ ಪಟ್ಟಿದ್ರು ಗೊತ್ತಾ, ಹೌದಾ ಕೃಪಾ ಹೀಗೆಲ್ಲ ಆಗಿ ಇದೆಯಾ ಅಂತ ಎಲ್ಲ ಹೇಳಿದರು. ತುಂಬ ಜನರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ನಮ್ಮನೆಯವರು ಒಂಥರ ಎಲೆ ಮರೆ ಕಾಯಿ ಅಂತಾರಲ್ವ, ಸ್ವಲ್ಪ ಆ ಥರ ಇದ್ದಾರೆ. ನೋಡೋಣ, ಯಾವಾಗ ಆಗುತ್ತೋ ಆವಾಗ ಖಂಡಿತ ವೀಡಿಯೋನ ಮಾಡೋಣ ಅಂತ ನನಗೂ ಕೂಡ ಆಸೆ ಇದೆ. ದೇವ್ರದ್ದು ಯಾವಾಗ ನನ್ನ ಕೈಲಿ ಆ ಕೆಲಸ ಮಾಡಿಸ್ತಾನೋ ಗೊತ್ತಿಲ್ಲ, ಮಾಡಿಸಿದಾಗ ಖಂಡಿತ ಮಾಡ್ತೀನಿ. ನೀವು ಯಾರಾದರೂ ತುಂಬ ಜನ ಮಾಡಿ ಮಾಡಿ ಅಂತ ಕಮೆಂಟನ್ನು ಹಾಕಿದ್ರೆ ಖಂಡಿತ ಬೇಗ ಆದಷ್ಟು ಬೇಗ ಮಾಡ್ತೀನಿ. 4 ವರ್ಷ ಆಗೋದ್ರೊಳಗೇ ನಾನು ಯೂಟ್ಯೂಬ್ ಜರ್ನಿ ಶುರು ಮಾಡಿ 4 ವರ್ಷ ಆಗೋದ್ರೊಳಗೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಮಾತಾಡ್ತಾ ಮಾತಾಡ್ತಾ ನಾನು ಟೀನೂ ಕುಡ್ದಾಯಿತು, ಹಾಗೆಯೇ ಕಡುಬಿನ ಹಿಟ್ಟು ಕೂಡ ನಾದಿ ಆಯಿತು. ಇವಾಗ ಕಡುಬನ್ನ ಕೂಡ ಮಾಡ್ತಾಯಿದ್ದೀನಿ. ಎಷ್ಟು ದೊಡ್ಡದಾಗಿ ಹಾಡು ಹಾಕಿದ್ರು ಅಂದರೆ ಅವರು, ನನಗೆ ಸ್ವಲ್ಪ ಹೊತ್ತಾದಮೇಲೆ ತುಂಬ ತಲೆನೋವು ಶುರುವಾಯಿತು. ನಾನು ಹೊರಗಡೆ ಬಾಗಿಲು ತೆಕ್ಕೊಂಡಿದ್ದೆ, ಇವಾಗ ತುಂಬ ಸೆಕೆ ಇರೋದ್ರಿಂದ ಆಮೇಲೆ ಬಾಗಿಲೆಲ್ಲ ಹಾಕ್ಕೊಂಡು ಅಡುಗೆನ ಮಾಡ್ತಾಯಿದ್ದೆ.
ನಾನು ಈ ಚಾಕು ತಗೊಂಡಾಗ ವೀಡಿಯೋ ಮಾಡಿದ್ದೆ ಗೊತ್ತಾ, ತುಂಬ ಜನ ಕೇಳ್ತಾರೆ ತುಂಬ ಚೆನ್ನಾಗಿದೆ ಅಂತ, ತುಂಬ ಶಾರ್ಪ್ ಇದೆ ಅಂತ. ಹೌದು, ತುಂಬಾ ಚೆನ್ನಾಗಿದೆ. ಅಂದರೆ ಆ ರೇಟಿಗೆ ಈ ಚಾಕು ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ತುಂಬ ಒಂಥರ ಕಲರ್ಫುಲ್ಲಾಗಿ ಕೂಡ ಕಾಣುತ್ತೆ. ನೀವು ಯಾರಾದರೂ ತೊಗೊತೀನಿ ಅನ್ನೋದಿದ್ದರೆ ಇದೇ ಕಲರಲ್ಲೇ ತೊಗೊಳ್ಳಿ, ಯಾಕಂದರೆ ಚೆನ್ನಾಗಿ ಕಾಣುತ್ತೆ. ನನಗೆ ಆ ರೆಡ್ ಆಗಲಿ ಆ ಗ್ರೀನ್ ಆಗಲಿ ಯಾಕೋ ಅಷ್ಟು ಇಷ್ಟ ಆ ಥರ ಅನ್ನಿಸ್ಲಿಲ್ಲ. ಇವತ್ತು ತುಂಬ ಗಲಾಟೆ ಇತ್ತಲ್ಲ, ಹಾಗಾಗಿ ವೀಡಿಯೋ ಮಾಡೋದು ಬೇಡ ಅಂತಲೇ ಅಂದ್ಕೊಂಡೆ ನಾನು. ಆಮೇಲೆ ಏನಾದರೂ ಆಗಲಿ ವಾಯ್ಸ್ ಓವರರು ಕೊಡೋಣ ಅಂತೇಳಿ ಒಂದು ವೀಡಿಯೋನ ಮಾಡಿಕೊಂಡೆ. ಒಂದು ಒಳ್ಳೆಯದೇ ಆಯಿತು, ಒಂದು ವೀಡಿಯೋ ಆಯಿತು. ಇವತ್ತು ಮಿಕ್ಸ್ ವೆಜಿಟೇಬಲ್ ಸಾಂಬಾರು ಮಾಡೋಣ ಅಂತ ಅವತ್ತು ಊರಿಂದ ಹಲಸಿನ ಹಣ್ಣನ್ನು ಕೊಟ್ಟು ಕಳಿಸಿದ್ರು. ಅದರಲ್ಲಿ 2 ಬೀಜ ಇತ್ತು, ಅದನ್ನು ತೆಗೆದಿಟ್ಕೊಂಡಿದ್ದೆ. ಆಮೇಲೆ ಮೂಲಂಗಿ ಹಾಕಿದ್ದೀನಿ. ಹಾಗೆಯೇ ಆ ಕಡೆ ನುಗ್ಗೆಕಾಯಿನ ಕೂಡ ಬೇಯೋದಕ್ಕೆ ಹಾಕಿದ್ದೀನಿ. ಶ್ರೇಯು ಅಷ್ಟೊತ್ತಿಗೆ ತಿಂಡಿಗೆ ಬಂದ, ಅವನಿಗೆ ತಿಂಡಿ ಹಾಕಿ ಕೊಡ್ತಾ ಇದ್ದೀನಿ. ಅವನಿಗೇನು ಗೊತ್ತಾ, ಕಡುಬಿನಗಿಂತ ಚಟ್ನಿ ಜಾಸ್ತಿ ಬೇಕು. ಅವ್ನು ಸ್ವಲ್ಪ ನಮ್ಮ ಥರನೇ, ನಾವು ಹಾಗೇನೆ ಒಂದು ರೊಟ್ಟಿ ತಿಂದರೆ ಒಂದು ಬಕೆಟ್ ಪಲ್ಯ ತಿಂತೀವಿ. ಆ ಪಲ್ಯದಲ್ಲೇ ಹೊಟ್ಟೆ ತುಂಬಿಸ್ಕೊಳ್ಳೋದು ಜಾಸ್ತಿ. ನಮ್ಮ ಶ್ರೇಯುನೂ ಹಾಗೇನೆ, 2 ಕಡುಬಿಗೆ ಇದಿಷ್ಟು ಚಟ್ನಿ ಹಾಕ್ಕೊಂಡು ತಿಂತಾನೆ. ಅವನಿಗೆ ಅಂತ ನಾನು ಈ ಥರ ಪೊಳ್ಳು ಕಡುಬನ್ನ ಮಾಡಿದ್ದೆ. ನಾನು ಮೆಹಂದಿನ ನೆನ್ನೆ ನೆನೆಸ್ಕೊಂಡಿದ್ದೆ, ಅದನ್ನು ತಲೆಗೆ ಹಚ್ಕೊಂಡಿದ್ದೆ. ಹಾಗಾಗಿ ನಾನು ವಿಡಿಯೋದ ಮುಂದೂ ಕೂಡ ನಾನು ಬರಲೇ ಇಲ್ಲ, ಕ್ಯಾಮ್ರಾ ಹಿಂದೆಯೇ ಕೆಲಸ ಮಾಡ್ತಾ ಇದ್ದೆ. ಬದನೆಕಾಯಿ ಬಜ್ಜಿ ಮಾತ್ರ ಸಖತ್ತಾಗಿತ್ತು. ಎಷ್ಟು ಚೆನ್ನಾಗಾಗಿತ್ತು ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ನಮ್ಮನೆಯವರು ನೀರುಗೊಜ್ಜು ಮಾಡೋದಕ್ಕೆ ಅಂತ ಮಾವಿನಕಾಯಿ ತಂದಿದ್ದರು. ನಾನು ಅದ್ರ ಮೇಲ್ಗಡೆ ಸಿಪ್ಪೆ ಮಾತ್ರ ತೆಗೆದು ಅವತ್ತು ಉಪ್ಪಿನಕಾಯಿ ಹಾಕಿದ್ದೆಲ್ಲ, ಅದರಲ್ಲಿ ಸ್ವಲ್ಪ ಪುಡಿ ಕೂಡ ಉಳಿದಿತ್ತಲ್ವ, ಅದನ್ನೇ ಹಾಕಿ ಇನ್ನೊಂದು ಸ್ವಲ್ಪ ಉಪ್ಪಿನಕಾಯಿನ ಮಾಡಿದೆ. ಅದರಲ್ಲೂ ಕೂಡ ಈ ಪುಡಿ ಉಳೀತು ನನಗೆ. ಅದು ತುಂಬ ಹಾಕಿದ್ರೆ ಒಂಥರ ಕಹಿ ಕಹಿ ಥರ ಬರುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಆ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ. ಇನ್ನೊಂದು ಸಲ ಯಾವಾಗಾದರೂ ಹೀಗೆ ತರ್ತಾರಲ್ವ, ಇನ್ನೊಂದು ಸಲ ಉಪ್ಪಿನಕಾಯಿ ಹಾಕೋದಕ್ಕೆ ಆಗುತ್ತೆ ಅಂತ ಹೇಳಿ. ಯಾಕಂದರೆ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಇರುತ್ತೆ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಾಗಿತ್ತು ಬಜ್ಜಿ ಅಂದರೆ, ಬಜ್ಜಿನೂ ಖಾಲಿಯಾಗಿದೆ, ಕಡುಬು ಮಾತ್ರ ಒಂದು ಕಡುಬಿಲ್ಲ, ಪೂರ್ತಿ ಕಡುಬು ಖಾಲಿಯಾಗಿತ್ತು. ಶ್ರೇಯು ಕೇಳ್ತಾ ಇದ್ದ ಮಧ್ಯಾಹ್ನಕ್ಕೆ ನನಗೆ ಇದೆಯಾ ಮಮ್ಮಿ ಕಡುಬು ಅಂತ ಹೇಳಿ. ಆಮೇಲೆ ಇಲ್ಲ ಮಗ ಅಂದೆ. ಆಮೇಲೆ ಅವನು
ಬಜ್ಜಿ ನೋಡಿ ನನಗೆ ಮಧ್ಯಾಹ್ನ 2 ರೊಟ್ಟಿ ಮಾಡಿಕೊಡ್ತೀಯಾ ಅಂತ ಕೇಳ್ದ. ಮಧ್ಯಾಹ್ನ ಅವನಿಗೆ ನಾನು ರೊಟ್ಟಿ ಕೂಡ ಮಾಡಿ ಕೊಟ್ಟೆ. ನಮ್ಮನೆಯವರು ಯಾವಾಗಲೂ ಹೇಳ್ತಿರ್ತಾರೆ, ಮುಸ್ಲಿಂ ಮನೇಲಿ ಪಾಯಸ ತುಂಬಾ ಚೆನ್ನಾಗಿರುತ್ತೆ ಅಂತ. ನಂಗೆ ಅವ್ರು ಹಂಗಂದಮೇಲೆ ನಾನು ಇವಾಗ ಮೊನ್ನೆ ಒಂದು ಎಂಗೇಜ್ಮೆಂಟಿಗೆ ಹೋಗಿದ್ದೆ, ಮತ್ತು ಶಿವಮೊಗ್ಗ ಮದುವೆಗೆ ಹೋಗಿದ್ದೆ ಗೊತ್ತಾ. ಆವಾಗ ಅಲ್ಲಿ ಸಾಬು ಅಕ್ಕಿದು ಪಾಯಸ ಮಾಡಿದರು. ನನಗೆ ಯಾಕೋ ಗೊತ್ತಿಲ್ಲ, ಅವ್ರು ನಮ್ಮನೆಯವ್ರು ಹಂಗೆ ಅನ್ನೋದಕ್ಕೂ ನನಗೂ ಇವತ್ತು ಯಾಕೋ ಪಾಯಸ ತಿನ್ನಲೇಬೇಕು ಅಂತ ಅನ್ನಿಸ್ತು. ಆಮೇಲೆ ನಮ್ಮ ಮನೆಯವ್ರನ್ನ ಕಳಿಸಿ ಸಾಬುದಾನ ತರಿಸಿ, ಆಮೇಲೆ ಮಿಲ್ಕ್ ಮೇಡನ್ನ ತರಿಸಿದ್ದೆ. ನನ್ನ ಹತ್ರ ಗೋಡಂಬಿ ಖಾಲಿಯಾಗಿತ್ತು. ಈಗ ಹೆಂಗಿದ್ರು ಗೋಡಂಬಿ ಮಾರ್ತೀವಲ್ವ, ನಾನು ಯಾವಾಗಲೂ ಅದೇ ದುಡ್ಡಲ್ಲೇ ಒಂದು ಸ್ವಲ್ಪ ಗೋಡಂಬಿ ಕೂಡ ತೊಗೊತೀನಿ ಮನೆಗೆ ಅಂತ. ಹಳೇದೊಂದು ಸ್ವಲ್ಪನೇ ಇತ್ತು. ಆಮೇಲೆ ಅದಕ್ಕೆ ಬಾದಾಮಿನ ಹಾಕೋಣ ಅಂತ ಅಂದ್ಕೊಂಡೆ. ಆಮೇಲೆ ಮನೆಯವ್ರು ಗೋಡಂಬಿ ಕೂಡ ತೊಗೊಂಡು ಬಂದು ಕೊಟ್ಟರು. ನಾನು ಸಾಬು ಅಕ್ಕಿನ ನಾನು ಒಂದು ಈ ಕಪ್ಪಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 2ರಿಂದ 2 ಕಪ್ಪು ನೀರು ಹಾಕಿ ನೆನೆಸ್ತೀನಿ. ನನಗೆ ಸಾಬು ಅಕ್ಕಿ, ನನಗೆ ಅಕ್ಕಿ ಎಲ್ಲ ತೊಳೆದ ಅಭ್ಯಾಸ ಅಲ್ಲ, ಹಾಗಾಗಿ ಸಾಬುದಾನನೂ ಒಂದು ಸಲ ತೊಳೆದೆ. ನಾನು ತೊಳಿಬೇಕೋ ಬೇಡ ಅನ್ನೋದು ಗೊತ್ತಿಲ್ಲ. ಇದರಲ್ಲಿ ತಾಲಿಪಟ್ಟನ್ನ ಮಾಡಿ ಸೂಪರಾಗಿ ಇರುತ್ತೆ ನೋಡಿ. ಎಲ್ಲ ಕಾರ್ಗಳು ನಮ್ಮನೆ ಹತ್ರನೇ ತಂದು ತಂದು ನಿಲ್ಲಿಸ್ತಾ ಇದ್ದರು. ತುಂಬ ಜನ ಸೇರಿದ್ರು. ಮನೆ ಹತ್ರನೇ ಎದುರುಗಡೆನೇ ಮದುವೆನ ಮಾಡಿ ಕೊಟ್ಟರು.
ನಿಮಗೆ ಇವತ್ತು ಪಾಯಸ ಮಾಡೋದನ್ನು ತೋರಿಸ್ತೀನಿ. ತುಂಬಾ ಚೆನ್ನಾಗಾಗಿತ್ತು, ಖಂಡಿತ ಇದನ್ನು ಟ್ರೈ ಮಾಡಿ. ಶ್ರೇಯುಗೆ ಅನ್ನನ ಸಣ್ಣಿತ್ತಲ್ವ, ಅದನ್ನು ತೆಗೆದಿಟ್ಟಿದ್ದೆಲ್ಲ ದಿನಾ ಮಧ್ಯಾಹ್ನ ಅವನಿಗೆ ಕೆಲಸ ಎಲ್ಲ ಆದ ನಂತರ ಜ್ಯೂಸನ್ನು ಮಾಡಿ ಕೊಡ್ತೀನಿ.
ಮದುವೆ ಮನೆಗಳೆಲ್ಲ ಹೋದರೆ ಏನು ಗೊತ್ತಾ, ಸ್ವಲ್ಪ ಸ್ವಲ್ಪ ಪಾಯಸ ಹಾಕ್ತಾರೆ. ನಿಜ ಹೇಳ್ತೀನಿ, ಆ ಪಾಯಸ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನಾನು ಶಿವಮೊಗ್ಗದಲ್ಲೂ ತಿಂದಿದ್ದು, ಹಾಗೆಯೇ ಇಲ್ಲಿ ಎಂಗೇಜ್ಮೆಂಟಲ್ಲಿ ತಿಂದಿದ್ದೆಲ್ಲ ಒಂದೇ ಥರ ಇತ್ತು. ಆಮೇಲೆ ನಾನೇನು ಮಾಡಿದೆ ಅಂದರೆ, ನಂಗೆ ಯಾಕೋ ತುಂಬ ತಿನ್ನಬೇಕು ಅಂತ ಅನ್ನಿಸ್ತಲ್ಲ, ಅದು ನಮ್ಮನೆಯವ್ರು ಬೇರೆ ಅವರು ಮುಸ್ಲಿಮ್ ಅವ್ರ ಮನೇಲಿ ಪಾಯಸ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ರಾ, ನನಗಿನ್ನೂ ಪಾಯಸ ತಿನ್ನಬೇಕು ಅನ್ನೋದೊಂದು ಆಸೆ ಶುರುವಾಯಿತು. ಹಾಗಾಗಿ ನಾನು ಯೂಟ್ಯೂಬಲ್ಲಿ ಒಂದಷ್ಟು ವೀಡಿಯೋಗಳನ್ನ ನೋಡಿದೆ. ನಾನು ಸುಮಾರು ಯೂಟ್ಯೂಬಿಂದನೇ ಅಡುಗೆ ಕಲ್ತಿದ್ದು ಅಂತ ಹೇಳ್ಬೋದು. ನಾನು ಯಾರನ್ನ ತುಂಬ ಫಾಲೋ ಮಾಡ್ತೀನಿ ಅನ್ನೋದನ್ನು ಇನ್ನೊಂದು ಸಲ ನಿಮಗೆ ಹೇಳ್ತೀನಿ. ನನಗೆ ತುಂಬ ಈಸಿಯಾಗಿಯೂ ಇರಬೇಕು ಮತ್ತು ಪಟ ಪಟ ಅಂತ ತೋರಿಸ್ಬೇಕು, ಆ ಅಡುಗೆಗಳು ನಂಗೆ ಇಷ್ಟ ಆಗುತ್ತೆ. ಅದೇ ಥರ ನಾನು ಒಂದು ಚಾನಲ್ನ ನೋಡ್ತೀನಿ, ಏನಾದರೂ ಬೇಕಾಯಿತು ಅಂದರೆ ನಾನು ಹೋಗಿ ಆ ಚಾನಲಲ್ಲಿ ನೋಡಿಬಿಟ್ಟು ಮಾಡ್ತೀನಿ. ಅವ್ರು ಹೇಗೆ ತೋರಿಸಿದ್ರು ಹಾಗೇ ಮಾಡಿದ್ದೆ, ಸಖತ್ತಾಗಿತ್ತು. ಹಾಗೆಯೇ ನೀರುಗೊಜ್ಜು ಕೂಡ ರೆಡಿ ಆಯಿತು. ನಮ್ಮನೆಯವ್ರು ಮಾವಿನಕಾಯಿ ತಂದಿದ್ರಲ್ಲ, ಅವರಿಗೆ ಮಾಡ್ತಾಯಿದ್ದೀನಿ. ದಿನಾ ನಮ್ಮನೆಯವ್ರು ಮಾಡು ಮಾಡು ಅಂತಾರೆ. ಇದನ್ನು ಕುಡಿದ್ರೆ ಏನು ಗೊತ್ತಾ, ಸಖತ್ತಾಗಿ ನಿದ್ದೆ ಬರುತ್ತೆ. ಇದನ್ನು ನೀವು ಚೂರು ಅನ್ನಕ್ಕೆ ಕೂಡ ಹಾಕ್ಕೊಂಡು ಊಟ ಮಾಡ್ಬೋದು. ಆದರೆ ನಮ್ಮ ಶ್ರೇಯುಗೆ, ನಮ್ಮ ಮನೆಯವರಿಗೆ ಇದನ್ನು ಕುಡಿಯೋಕ್ಕೆ ತುಂಬಾ ಇಷ್ಟ. ನಾನು ಒಂದು ಚೂರೇ ಚೂರು ಸೂಜಿ ಮೆಣಸಿನ ಪುಡಿ ಕೂಡ ಹಾಕಿದ್ದೆ, ಒಣಮೆಣ್ಸು ಖಾರ ಇರೋದಿಲ್ಲಲ್ಲ, ಹಾಗಾಗಿ ಒಂದು ಬಾಣಲಿಗೆ ನಾನು ತುಪ್ಪ ಹಾಕಿದ್ದೀನಿ. ಅದಕ್ಕೆ ಗೋಡಂಬಿ ಹಾಗೆಯೇ ಏನದು ಬಾದಾಮಿ ಹಾಕಿದ್ದೀನಿ. ದ್ರಾಕ್ಷಿ ಕೂಡ ಹಾಕ್ಬೋದು. ನನಗೆ ನಿಜ ಹೇಳ್ತೀನಿ, ಆ ದ್ರಾಕ್ಷಿ ಹಾಕಿದರೆ ಅದೊಂಥರ ಉಬ್ಬುತ್ತಲ್ವ, ಯಾರೂ ಏನೂ ಅನ್ಕೋಬೇಡಿ. ನಮ್ಮಲ್ಲಿ ಎಮ್ಮೆ ಮೈ ಮೇಲೆ ಉಗುಣ ಆಗುತ್ತೆ ಗೊತ್ತಾ, ಆಮೇಲೆ ನಾಯಿ ಮೈ ಮೇಲೆ ಉಗುಣ ಆಗುತ್ತೆ, ಸೇಮ್ ಅದೇ ಥರ ಅನಿಸುತ್ತೆ. ಹಾಗಾಗಿ ನಾನು ಪಾಯಸಕ್ಕೆ ಅದನ್ನು ಹಾಕೋದಿಲ್ಲ, ದಯವಿಟ್ಟು ಯಾರೂ ಏನೂ ಅನ್ಕೋಬೇಡಿ.
ನನಗೇನೋ ಅದು ನೋಡಿದ ತಕ್ಷಣ ಹಂಗೆ ಅನಿಸುತ್ತೆ. ಹಾಗಾಗಿ ನಾನು ಬರೀ ಯಾವಾಗಲೂ ನೋಡ್ಬೋದು ನೀವು ಗೋಡಂಬಿ ಮಾತ್ರ ಹಾಕ್ತೀನಿ. ಇವತ್ತು ಗೋಡಂಬಿ ಶಾರ್ಟೇಜ್ ಆಗಿದ್ರಿಂದ ಬಾದಾಮಿನೂ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನೇ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಕೆನೆ ಬರಿತಾ ಹಾಲನ್ನು ಹಾಕ್ತಾಯಿದ್ದೀನಿ. ಅದನ್ನು ನೀವು ತೆಗೆದಿಟ್ಕೊಬೋದು, ನಾನು ಅದನ್ನೆಲ್ಲ ತೆಗೆದಿಡಲಿಲ್ಲ, ಮಾಡದೆ ಒಂದು ಸ್ವಲ್ಪ ಅಲ್ಲ, ಮತ್ತೇನಕ್ಕೆ ಗೋಡಂಬಿ ಎಲ್ಲ ತೆಗೆದಿಡೋದು ಅಂತ. ಅದಕ್ಕೇ ನಾನೀಗ ನೆನೆಸಿರೋ ಸಾಬುದಾನನ ಇದಕ್ಕೆ ಹಾಕ್ತಾಯಿದ್ದೀನಿ. ಅದು ಹಾಲಲ್ಲೇ ಚೆನ್ನಾಗಿ ಬೇಯಬೇಕು. ನಾನು ಮುಂಚೆ ಎಲ್ಲ ಶಾವಿಗೆನ ಏನು ಮಾಡ್ತಿದ್ದೆ ಅಂದರೆ ನೀರಲ್ಲಿ ಬೇಯಿಸಿ ಹಾಲಿಗೆ ಹಾಕ್ತಾಯಿದ್ದೆ. ನಂಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಹಾಕಿದರು, ದಯವಿಟ್ಟು ಹಾಗೆ ಮಾಡಬೇಡಿ, ಹಾಗೆ ಮಾಡಿ ತುಂಬ ಚೆನ್ನಾಗಿರುತ್ತೆ ಅಂತ. ಇದು ನನ್ನ ಮಗನಿಗೆ 2 ರೊಟ್ಟಿ ಮಾಡಿ ಕೊಡ್ತಾಯಿದ್ದೀನಿ, ಯಾಕಂದರೆ ಬದನೆಕಾಯಿ ಬಜ್ಜಿಗೆ ರೊಟ್ಟಿ ಕೇಳಿದ್ದ ಅಲ್ಲ. ಹಾಗಾಗಿ ನಮ್ಮಲ್ಲಿ ಏನು ಗೊತ್ತಾ, ರೊಟ್ಟಿ ಅಂದ ತಕ್ಷಣ ಅದು ಎಷ್ಟೊತ್ತಿಗಾದರೂ ಆಗಲಿ ರೊಟ್ಟಿ ಮಾಡಿ ಕೊಡಬೇಕು. ಮತ್ತು ನಾವು ಯಾರಾದರೂ ಮನೆಗೆ ಬರ್ತಾರಲ್ವ, ರೊಟ್ಟಿ ತಿಂಡಿ ತಿನ್ನಿ ಅಂದಾಗ ಅವ್ರನ್ನ ಹಾಗೆ ಕಳಿಸೋ ಹಾಗಿಲ್ಲ, ಕೈಯೆಲ್ಲರೂ ಒಂಚೂರು ಮುರಿದ್ಬಿಟ್ಟು ಕೊಡಬೇಕಾಗುತ್ತೆ. ಶ್ರೇಯುಗ ಆ ಕಡೆ ರೊಟ್ಟಿ ಮಾಡ್ತಾಯಿದ್ದೀನಿ, ಈ ಕಡೆ ನಾನು ಕೂಡ ಪಾಯಸನ ಮಾಡ್ತಾಯಿದ್ದೀನಿ. ಪಾಯಸ ಏನಂದರೆ ಇದನ್ನು ತಿನ್ನೋ ಟೈಮಿಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ತುಂಬ ಹಾಲು ತೊಗೊಳುತ್ತೆ. ಹಾಗಾಗಿ ನೋಡಿ ಅದೆಷ್ಟು ಗಟ್ಟಿಯಾಗಿದೆ ಅಂತ ಹೇಳಿ ಹಾಲಲ್ಲೇ ಬೇಯಿಸಬೇಕು. ಒಂದು ಅರ್ಧ ಗಂಟೆ ಇದನ್ನು ಸಣ್ಣ ಉರಿ ಮಾಡಿ ಬೇಯಿಸಿದ್ದೀನಿ. ಆನಂತರ ಅದಕ್ಕೆ ನಾನು ಮಿಲ್ಕ್ ಮೇಡನ್ನು ಕೂಡ ಹಾಕಿದ್ದೀನಿ. ಹಾಗೆಯೇ ಸಕ್ಕರೆ, ಚೂರೇ ಚೂರು ಏಲಕ್ಕಿ ಪುಡಿ ಅಷ್ಟೇ. ಖಂಡಿತ ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗಿತ್ತು. ನನಗಂತೂ ಎಷ್ಟು ಇಷ್ಟ ಆಯಿತು ಅಂದರೆ ನಮ್ಮನೇಲಿ ಯಾರೂ ಅವ್ರು ಯಾರೂ ತಿನ್ನಲೇ ಇಲ್ಲ. ನಾನೇ 2 ದಿನ ಇಟ್ಕೊಂಡು ಹಗಲು ರಾತ್ರಿ ತಿಂದಿದ್ದೀನಿ. ಇವಾಗ ಕೊನೆಗೆ ನಾನು ಸಕ್ಕರೆ ಹಾಕ್ತಾ ಇದ್ದೀನಿ. ಆ ಸಾಬುದಾನ ಎಲ್ಲ ಚೆನ್ನಾಗಿ ಬೇಯಬೇಕು. ಅದು ಟ್ರಾನ್ಸ್ಪರೆಂಟ್ ಆದ ನಂತರ ನೀವು ಸಕ್ಕರೆನ ಹಾಕಿ, ಇಲ್ಲಾಂದರೆ ಅದು ಕಬ್ಬೇರ್ದಂಗೆ ಆಗುತ್ತೆ. ಇವಾಗ ನಾನು ಮಿಲ್ಕ್ ಮೇಡನ್ನು ಹಾಕ್ತಾ ಇದ್ದೀನಿ. ನಾನು ಆವಾಗಲೇ ಹಾಕಿದೆ ಅಂತ ಅಂದ್ಕೊಂಡೆ, ಯಾಕಂದರೆ ಅದು ಗಟ್ಟಿಯಾಗಿತ್ತಲ್ವ ಆಗ ಅಂದ್ಕೊಂಡೆ, ಸಾರಿ. ಕೊನೆಗೆ ಮಿಲ್ಕ್ ಮೇಡನ್ನು ಹಾಕ್ತಾ ಇದ್ದೀನಿ. ಅದು ಇನ್ನೊಂಚೂರು ಚೆನ್ನಾಗಿ ಕುದಿಬೇಕು. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ ಸಾಬುದಾನ ಪಾಯಸ, ಹಾಗೆಯೇ ಮಿಕ್ಸ್ ವೆಜಿಟೇಬಲ್ ಸಾಂಬಾರು, ಮಾವಿನಕಾಯಿ ನೀರುಗೊಜ್ಜು, ಮಾವಿನ ಹಣ್ಣು, ಹಾಗೆ ಅನ್ನ, ಮಾವಿನಕಾಯಿ ಉಪ್ಪಿನಕಾಯಿ ಅಷ್ಟೇ. ಊಟ ಮಾತ್ರ ಸಖತ್ತಾಗಿತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕೊನೆಗೆ ಪಾಯಸನ ತಿಂತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ಹಾಕಿರೋ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಖಂಡಿತ ಈ ಪಾಯಸನ ಟ್ರೈ ಮಾಡಿ ಕಮೆಂಟಲ್ಲಿ ಹೇಳೋದನ್ನು ಮರಿಬೇಡಿ.